ಯಮರಾಜ ಅಂತಾನೆ, ನಿಮ್ಗೆ ಕರ್ಕೊಂಡು ಬರೋ ಕೆಲಸನೇ ಜಾಸ್ತಿ ಅಂದ್ರು. ಯಾರನ್ನ ಕರ್ಕೊಂಡು ಬರ್ಬೇಕು ಹಾಗಾದ್ರೆ ಅಂದ್ರು. ಜಿಹ್ವಾನ ವಕ್ತಿ ಭಗವದ್ಗುಣನಾಮಧೇಯಂ ಚೇತಶ್ಚ ನ ಸ್ಮರತಿ ಯಚ್ಚರಣಾರವಿಂದಂ ಕೃಷ್ಣಾಯ ನೋ ನಮತಿ ಯಚ್ಛಿರ ಏಕದಾಪಿ ತಾನ್ ಆನಯಧ್ವಮಸತೋ ಕೃತ ವಿಷ್ಣು ಕೃತ್ಯಾನ್. ಜಿಹ್ವಾ ನವಕ್ತಿ ಭಗವದ್ಗುಣನಾಮಧೇಯಂ. ಯಾರು ಭಗವಂತನ ಗುಣಗಳನ್ನ ಈವರೆಗೂ ತಮ್ಮ ಬಾಯಿಯಿಂದ ಅಂದಿಲ್ಲ, ಯಾರ ಮನಸ್ಸು ಭಗವಂತನ ಒಂದು ಪಾದಗಳ ಅವನ ರೂಪವನ್ನ ಚಿಂತಿಸಿಲ್ಲ, ಯಾರ ಕಾಲುಗಳು ಭಗವಂತನ ಕ್ಷೇತ್ರಾದಿಗಳಿಗೆ ಸಂಚರಿಸಿಲ್ಲ, ಯಾರ ಕಣ್ಣುಗಳು ಭಗವಂತನನ್ನ ನೋಡಿಲ್ಲ, ಅಂತಹ ವ್ಯಕ್ತಿಗಳನ್ನ ದರ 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 ಅಂತ ಎಳ್ಕೊಂಡು ಬಂದು ಬಿಸಾಕಿ ಅಂತಾನೆ ಯಮರಾಜ.